ನಮ್ಮ ಪುರಸಭೆಯಿಂದ ನಮ್ಮ ಪುರಸಭೆಗೆ ನೀವು ನಷ್ಟ ಉಂಟು ಮಾಡ್ತಾ ಇದ್ದೀರ ಅಂತ ಹೇಳ್ಬಿಟ್ಟು ಬರೀಲೇಬೇಕು, ಕಂಪಲ್ಸರಿ ಮಾಡಿ ಮಾಡಿಸಿ.
ಅವಾಗ ಬರ್ದಿಲ್ಲ ಅಂದ್ರೆ
ಅಧ್ಯಕ್ಷರೇ, ಈಗ ಹೊಸ ಬಾಡಿಗೆ ಯಾವಾಗಿಂದ ಇದು?
ಹೇಳಿ. ಹೊಸ ಬಾಡಿಗೆ ಬಂದು 34 ಅಂಗಡಿಗಳು ಡಿಸೆಂಬರ್ ಇಂದ ಕೊಡಿಸ್ತಾ ಇದೀವಿ.
ಮತ್ತೆ ಅದನ್ನು ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ ಯಾರಿಗೆ ಅಂಗಡಿಯವ್ರಿಗೆ.
ಈ ಆಲ್ರೆಡಿ ಕಟ್ತಾ ಇದ್ದಾರೆ, ಗೊತ್ತಾಗಿಲ್ಲ ಅಂತ ಏನಿಲ್ಲ, ಕಟ್ತಾ ಇದ್ದಾರೆ.
ಇಲ್ಲ, ಅದು ಇನ್ನು ಕೆಲವರು ಅಂಗಡಿಯಿಂದ ಅವ್ರ ಹೆಸರೇ ಹೋಗಿಲ್ಲ.
ಅಲ್ಲಲ್ಲ, 22 ಅಂಗಡಿ ಹೋಗಿದ್ದಾವೆ, ಅದರಲ್ಲಿ 12 ಅಂಗಡಿ ಕೋರ್ಟ್ಗೆ ಹೋಗಿದ್ದಾವೆ. 22 ಅಂಗಡಿಯವರು ಡಿಪಾಸಿಟ್ ಎಲ್ಲ ಬಂದು ಕಟ್ಟಿ ಹೊಸ ಬಾಡಿಗೆ ಕಟ್ತಾ ಇದ್ದಾರೆ. ಅಗ್ರಿಮೆಂಟ್ಗಳು ಕಟ್ಟಿದ್ದಾರೆ, ಅಗ್ರಿಮೆಂಟ್ಗಳು ಕೊಟ್ಟಿದ್ದಾರೆ.
ಅದಲ್ಲ ಅಧ್ಯಕ್ಷರೇ, ಈ ಇವಾಗ ತುಮಕೂರು.
ಒಂದು ತಿಂಗಳು ಸ್ಯಾಲ್ರಿನೂ ಬಂದಿಲ್ಲ. ಹಂಗಾಗಿ ನಮ್ಮ ಪುರಸಭೆ ಇಂದಲೇ ಬಳಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಗೈಡ್ಲೈನ್ಸ್ ಕಳಿಸಿದ್ದಾರೆ. ಈಗ ಅಲ್ಲಿನ ನಿಮ್ಮ ಪುರಸಭೆ ನಿಧಿಯಿಂದ ಕೊಡಿ ಸಂಬಳ ಅಂತ ಹೇಳ್ಬಿಟ್ಟು. ಅದಕ್ಕಾಗಿ ನೀವು ಸೀರಿಯಸ್ ಆಗಿ ಈ ಕೆಲಸ ಮಾಡಿದ್ರೆ ಮಾತ್ರನೇ ನಾವು ಪುರಸಭೆಗೆ ನ್ಯಾಯ ಕೊಟ್ಟಂಗೆ ಆಗುತ್ತೆ. ಇಲ್ಲ ಅಂದ್ರೆ ಇವತ್ತಿಲ್ಲಿ ಮಾತಾಡಿ ರಾತ್ರಿಗೆ ಮರ್ತೋದ್ರೆ ಪ್ರಯೋಜನ ಬರಲ್ಲ. ಗುರ್ತು ಹಾಕ್ಬೇಕು ಇವತ್ತೇ ಅವ್ರ ಆಸ್ತಿ ಅಲ್ಲ.
ಕೊಟ್ಟು ಬಾಡಿಗೆ ಬಿಡ್ಲಿ ಅಂತ.
ಈಗ RO manager ಅವರೇ, ನೀವು ಜ್ಞಾನೇಶ್ವರೇ, ಈಗ ಅವರ ಆಸ್ತಿಗಳಿಗೆ ಕಂಪಲ್ಸರಿ ಆ ಬಾಡಿಗೆ ಏನ್ ಬ್ಯಾಲೆನ್ಸ್ ಬರಬೇಕು ಅದಕ್ಕೆಲ್ಲ ಫ್ಲೆಡ್ ಮಾಡಿಸಿದಿರಲ್ವಾ? ಕೋರ್ಟಲ್ಲೂ ಇದೆ. ಮತ್ತೆ ಆಸ್ತಿಯಲ್ಲಿ ನೀವು ಈ ಪುರಸಭೆಯಿಂದ ಇವರು ಅಂಗಡಿ ಬಾಡಿಗೆ ತಗೊಂಡಿದ್ರು, ಇದಕ್ಕೆ ಅವ್ರ ಬಾಡಿಗೆ ಇಷ್ಟು ಬ್ಯಾಲೆನ್ಸ್ ಇದೆ ಅಂತ ಅವ್ರ ಆಸ್ತಿಯಲ್ಲಿ ನೀವು ರೌಂಡ್ ಮಾರ್ಕ್ ಹಾಕ್ಬೇಕಲ್ಲಿ. ರೌಂಡ್ ಮಾರ್ಕ್ ಹಾಕಿ ಇಷ್ಟು ಬ್ಯಾಲೆನ್ಸ್ ಬರಬೇಕು ಅಂತ. ಮತ್ತೆ ಅದಾದ ನಂತರ ನೋಡಿ, RO chief officer ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ. ಈಗ ಏನು 12 ಜನ ಅಂಗಡಿಯವರು ಹೋಗಿದಾರೋ, ನಮ್ಮ ಪುರಸಭೆಗೆ ಲಾಸ್ ಮಾಡ್ಬೇಕಂತ ಹೋಗಿದಾರೋ, ಅವರು ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಪುರಸಭೆಗೆ ಪ್ರತಿಯೊಂದಕ್ಕೂ ಬರಲೇಬೇಕಾಗುತ್ತೆ. ಪ್ರತಿಯೊಂದು ವಿಚಾರಕ್ಕೂ ಬಂದು ಅವರು ಪ್ರತಿಯೊಂದನ್ನು ಅವ್ರು ಯಾವುದೇ ಆಗಲಿ, NOC ಆಗಲಿ, ಪ್ರತಿಯೊಂದು ಯಾವುದೇ ಒಂದು ಡೆತ್ ಸರ್ಟಿಫಿಕೇಟ್ ಆಗ್ಬೋದು, ಅವ್ರ ಖಾತೆ ಎಕ್ಸ್ಟೆಂಡ್ ಆಗ್ಬೋದು, ಇನ್ನೊಂದಾಗ್ಬೋದು, ಇನ್ನೊಂದಾಗ್ಬೋದು, ಅವ್ರಿಗೆ ಯಾವುದೇ ರೀತಿಯ ಸೌಲಭ್ಯಗಳಲ್ಲಿ ನಾವು ಕೊಡೋಕ್ಕೆ ತಯಾರಿರಬಾರ್ದು. ಯಾರು ರೆಕಮೆಂಡ್ ಮಾಡಬಾರ್ದು ದಯವಿಟ್ಟು. ಯಾಕೆಂದ್ರೆ ಸದಸ್ಯರುಗಳು ಹೇಳ್ತೀವಿ, ಯಾಕೆಂದ್ರೆ ನಮ್ಮ ಆಪೋಸಿಟ್ ಆಗಿ ಅವ್ರು ಹೋಗಿದ್ದಾರೆ. ನಮ್ಮ ಆಪೋಸಿಟ್ ಆಗಿ ಹೋದ್ಮೇಲೆ ನಾವು ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕು. ನೀವು ಇವತ್ತೇ ಅವ್ರ ಆಸ್ತಿಗಳು ಏನಿದಾವೋ ಆ ಆಸ್ತಿಗಳ ಮೇಲೆ ನೀವು ಅಲ್ಲಿ ಬರೆದಿಡ್ಬೇಕು. ಈಗ ನಮ್ಮ ಪುರಸಭೆಗೆ ನೀವು ನಷ್ಟ ಉಂಟು ಮಾಡಲು ಕೋರ್ಟ್ಗೆ ಹೋಗಿದ್ದೀರಾ, ನಮ್ಮ ಪುರಸಭೆಗೆ ನಷ್ಟ ಆಗ್ತಾ ಇದೆ. ಈಗ ನಾವು ಯಾಕಂದ್ರೆ ಸ್ವೀಪರ್ಗಳಿಗೆ ಸ್ಯಾಲ್ರಿಗಳು ಕೊಡ್ಬೇಕಂದ್ರೆ ಈಗ ಆಲ್ರೆಡಿ 4 ತಿಂಗಳಿಂದ ಸ್ಯಾಲ್ರಿಗಳು ಕೊಟ್ಟಿಲ್ಲ. ಸ್ವಲ್ಪ ಗಮನದಲ್ಲಿರಲಿ, ಎಲ್ಲ ಸದಸ್ಯರುಗಳು ಗಮನದಲ್ಲಿರಲಿ. ಈಗ ಅವರು ಪರ್ಮನೆಂಟ್ ಎಂಪ್ಲಾಯ್ ಮಾಡಿದ್ದಾರೆ ಸ್ವೀಪರ್ಗಳನ್ನ. ಆದ್ರೂ ಇನ್ನ ಸರ್ಕಾರದಿಂದ ಅವರಿಗೆ ಯಾವುದೇ ರೀತಿ ಈಗ ಅದನ್ನ ನೋಡ್ರಿ, ಆಲ್ರೆಡಿ ಕೇಳಿ ಒಂದು ನಿಮಿಷ.
ಟೋಲ್ ಗೇಟ್
ಈಗ ತಾವು ಹೇಳಿದಾಗ ಟೋಲ್ಗೇಟ್ ಅಂಗಡಿಗಳವರು ಯಾರ್ಯಾರಿದಾವೋ ಅವ್ರ ಆಸ್ತಿನ ಪ್ಲೆಟ್ ಮಾಡಿಸಿದೀನಿ.
ಯಾಕೆ ಅಂದರೆ 4 ಅಂಗಡಿಯವರು, 3 ಅಂಗಡಿಯವರು ಅವ್ರು ಏನು ನಮಗೆ ಬಾಡಿಗೆ ಕಟ್ಟಬೇಕಾಗಿರೋ ಬ್ಯಾಲೆನ್ಸ್ ಇದೆಯೋ ಅವರ ಆಸ್ತಿ ಒಳಗೆ ಕ್ಲೀನಾಗಿ ಮ್ಯಾನೇಜರ್ಗೆ ಹೇಳ್ಬಿಟ್ಟು ಅವ್ರ ಆಸ್ತಿಗೆ ಬ್ಲಡ್ ಮಾಡಿಸಿದ್ವಿ. ಇವ್ರಿಗೆ ಮಾಹಿತಿ ಇಲ್ಲ ಅಷ್ಟೇ, ಇವ್ರಿಗೆ ಮಾಹಿತಿ ಕೊರತೆ ಇದೆ.
ಯಾಕಂದ್ರೆ ನೋಡಿ, ಒಂದು ಲೂಸಾಗಿ ಬರಬಾರ್ದು ವರ್ಷ ಆಯ್ತು ನಾವು ಬಂದು. ಆ ಹಿಂದಿಂದೆ ಅದೇ ಕೋರ್ಟಲ್ಲಿ ಕೇಸ್ ಇದೆ ಅಂತಾರೆ, ಸುಮ್ಮನೆ ಆಗ್ಬಿಡ್ತಾರೆ. ಯಾರಿಗೂ ಜವಾಬ್ದಾರಿ ಇಲ್ಲ ಸರ್.
ಇಲ್ಲ ಇಲ್ಲ, ಟೋಲ್ ಗೇಟ್ ವಸೂಲಿ ಮಾಡಿದ್ದೀವಿ ಸರ್.
ಸರ್, ಇವಾಗ ಎಷ್ಟು ಬಾಡಿಗೆ ಬರಬೇಕು ಅಂತ ಅಲ್ಲ ಸರ್, ನಿಮ್ಮ ಗಮನಕ್ಕೆ ಹೇಳಿ ಸರ್, ಎಷ್ಟು ಬಾಡಿಗೆ ಬರಬೇಕು?
ಟೋಲ್ ಗೇಟ್ ವಸೂಲಿ ಮಾಡಿದ್ದೀವಿ ಸರ್.
ನನ್ನ ಹತ್ರ ಇರೋ ಮಾಹಿತಿ ಪ್ರಕಾರ ಸುಮಾರು 70ರಿಂದ 80 ಲಕ್ಷ ಬಾಡಿಗೆ ಬರಬೇಕು.
ಯಾವುದು ಸರ್ ಟೋಲ್ ಗೇಟ್ ಎಲ್ಲ ಸೇರಿ?
ಎಲ್ಲ ಹಳೆ ಕೇಸ್ ಹಾಕಿರೋದು,
ಹಳೆಯವು
SC STದು ಎಲ್ಲ. ಅದು ಕೇಸ್ ಹಾಕ್ತಾರೆ, ಯಾರು ಅದನ್ನು ಫಾಲೋನೇ ಮಾಡಲ್ಲ.
ಇಲ್ಲ ಸರ್, ನಾವು ಪ್ರತಿಯೊಂದು ಕೇಸನ್ನು ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ನೀವು ಹಿಂದಿಂದು ಇವಾಗ ಟೋಲ್ ಗೇಟ್ ಹತ್ರ ಮರು ಹರಾಜು ಐತಲ್ಲ, ಆ ಮರು ಹರಾಜು ದುಡ್ಡು ಎಲ್ಲೋಯ್ತದು? ಆವತ್ತಿಗೆ ಡ್ಯೂ 24 ಲಕ್ಷ ಐತದು.
ನಾಗರಾಜ್ ಅವರೇ,
ಅವ್ರಿಗೆ ಬಿಡಿ ಸರ್, ನಾಗರಾಜ್ ಅವ್ರಿಗೆ ಏನು ಗೊತ್ತಿಲ್ಲ, ಮೀಟಿಂಗ್ ಮಾತ್ರ
ಅಲ್ಲ, ಇವರು ಇವ್ರಿಗೆ ಯಾರಿಗೂ ಮಾಹಿತಿ ಇಲ್ಲ ಬಿಡಿ.
ಟೋಲ್ ಗೇಟ್ ನೀವು ಹೇಳುದು ಅಲ್ಲ ಸರ್, ಅದೇ ಟೋಲ್ ಗೇಟ್ ಒಬ್ಬರಿಗೆ ಗೊತ್ತು ಸರ್.
ಈಗ ಒಂದ್ ನಿಮಿಷ ಕೇಳ್ರಿ,
ಸರ್,
ಟೋಲ್ ಗೇಟ್ ಅವರಿಗೆ ಗೊತ್ತು ಸರ್.
ಇವ್ರಿಗೆ ಯಾರಿಗೂ ಮಾಹಿತಿ, ಒಂದ್ ನಿಮಿಷ ಕೇಳಿ. ಇವರು ಹೊಸದಾಗಿ ಬಂದಿರೋ ಅಧಿಕಾರಿಗಳು ಎಲ್ಲರೂ, ಇಂಜಿನಿಯರ್ ಅಷ್ಟೇ, RO ಅಷ್ಟೇ, ಇವರೆಲ್ಲರೂ ಇಲ್ಲಿರೋರು ಹಿಂದೆ ಇದ್ದದ್ದು ಚೀಫ್ ಆಫೀಸರ್ ಆಗಿ ಶಂಶೂರ್ ಯುಗಾದಿ ಹಬ್ಬದಲ್ಲಿ ಮಾಡ್ಬೇಕಾಯ್ತು, ಅದು ಮಾಡಿಲ್ಲ.
ಯಾರು ಅದಕ್ಕೆ ಕಿವಿಗೆ ಹಾಕೊಂಡೆ
ಹಾಕೊಂಡು ಲಾಸ್ಟ್ ಹಬ್ಬ ನಾಳೆ ಇದ್ದಾಗ ಹಾಕೊಂಡಿದ್ದಾರೆ. ಅವಾಗ ಕೆಲಸ ಮಾಡ್ಬೇಕಂದ್ರೆ ಆಗಲ್ಲ, ಅದಕ್ಕೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮಾಡ್ಸೋಣ ಬಿಡಿ. ನೆಕ್ಸ್ಟ್ ಬೇರೆ
ಹಬ್ಬ ಆದ್ಮೇಲೆ ಇನ್ನು ಮಾಡಿಸಿದ್ರು ವೇಸ್ಟೆ.
ವ್ಯವಸ್ಥೆ ಸರಿ ಇಲ್ಲ. ನೀವಿಲ್ಲ ಅಂದ್ರೆ ಇನ್ನೊಬ್ಬರು. ಇವಾಗ ನೋಡಿ, ಇವಾಗಿನ ಕಡಿಮೆ ಬಾಡಿಗೆನೇ ಇಷ್ಟು ರೇಟ್ ಆದ್ರೆ ಒಂದೊಂದು ಮನೆಗೆ ಬಾಡಿಗೆ ಅಷ್ಟೊತ್ತು ಕೂಗ್ದಾಗ 2-3 ತಿಂಗಳು ಬಾಡಿಗೆ ಕಲೆಕ್ಟ್ ಮಾಡಲ್ಲ ಅಂದ್ರೆ ಅವ್ನಿಗೆ ಕಟ್ಟೋದೇ ಇಲ್ಲ.
ಹೌದು, ಎಲ್ಲ 43,000.
ಯಾರಾದ್ರೂ ಒಂದು ಪರ್ಯಾಯ ವ್ಯವಸ್ಥೆ ಮಾಡ್ಬೇಕು ಸರ್. ಇವಾಗ ನೀವು ರಜಾ ಹಾಕ್ಬಿಟ್ರೆ pavagada ಮುನ್ಸಿಪಲ್ ಬೀಗ ಹಾಕ್ಬಿಡ್ಬೇಕಾ?
ಈಗ ಇದಕ್ಕಾಗಿ ಶಂಶೂರ್ನ, ಭಾಗ್ಯಮ್ಮ ಅವ್ರನ್ನ, RO ಮೂವರನ್ನ ಟೀಮ್ ಮಾಡಿದ್ದೀನಿ ನಾನು ಆಲ್ರೆಡಿ. ಟೀಮ್ ಮಾಡಿ ಇವರು ನಾಗರಾಜಪ್ಪನ ನಂಬ್ಕೊಂಡು ಹೋದ್ರೆ ನಮ್ಮ Municipality ಲಾಸ್ಟ್ಗೆ ಬೀಗ ಹಾಕೊಂಡು ಹೋಗ್ಬೇಕು. ಹಂಗಾಗಿ ಈ ಮೂವರು ಅಧಿಕಾರಿಗಳನ್ನ, ಶಂಶೂರು, ಭಾಗ್ಯಮ್ಮ ಮತ್ತು RO ಮೂವರು ನಾಳೆಯಿಂದಲೇ ಸ್ಪಾಟ್ಗೆ ಹೋಗ್ಬೇಕು. ಹೊಸ ಬಾಡಿಗೆ ಏನಾಗಿದೆಯೋ, ಅವ್ರ ಅಗ್ರಿಮೆಂಟ್ಗಳು ಏನು ಮಾಡ್ಕೊಂಡಿದಾರೋ, ಯಾವ 12 ಅಂಗಡಿಗಳು ಮಾತ್ರ ಕೋರ್ಟು ಕಚೇರಿಯಲ್ಲಿ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈ ಉಳಿದ 100 ರೂಮ್ಗಳಿಗೆ ಕಂಪಲ್ಸರಿ ಕಲೆಕ್ಷನ್ಗೆ ಹೋಗಿ ಕಲೆಕ್ಷನ್ ಮಾಡ್ಬೇಕಂತ ನಾನು ತೀರ್ಮಾನ ಮಾಡಿ ಆಲ್ರೆಡಿ ಅವ್ರಿಗೆಲ್ಲ ಮೀಟಿಂಗ್ ಮಾಡಿ ಹೇಳಿದ್ದೀನಿ. ಈಗ ಅವರಿಗೆಲ್ಲ ಈಗ ಚೀಫ್ ಆಫೀಸರು ಮೆಮೊ ಹಾಕ್ಬೇಕು ಅವ್ರಿಗೆ ಕೊಟ್ಟು ಅವ್ರ ಗೈಡ್ಲೈನ್ಸ್ ಕೊಟ್ಟು ಗೈಡ್ಲೈನ್ಸ್ ಪ್ರಕಾರ ಮಾಡ್ಬೇಕು. ಏನು ಬಾಡಿಗೆ, ಹೊಸ ಬಾಡಿಗೆ ಫಿಕ್ಸ್ ಆಗಿದೆ ಅದ್ರ ಪ್ರಕಾರ ಹೋಗಿ ಮಾಡಬೇಕು. ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ರೂಮ್ಗಳಲ್ಲೂ ಸೇರ್ಕೊಂಡಿದ್ದಾರೆ, ಎಲ್ಲರಿಗೂ ಕೊಟ್ಟಿದ್ದೀವಿ. ನಾವು ಹರಾಜು ಮಾಡಿ ಸುಮ್ಮನೆ ಏನಿಲ್ಲ, 99% ಎಲ್ಲ ರೂಮ್ಗಳಲ್ಲೂ ಅವರ ರೂಮ್ಗಳಿಗೆ ಹೊಸದಾಗಿ ಹೋಗಿರೋಂಥವು. ಇನ್ನು ಯಾವ ಕೆಲವು 1, 2, 4 ಇರ್ತವೆ, ಅವಕ್ಕೆಲ್ಲನೂ ಈಗ 90% ನಾನು ತೀರ್ಮಾನ ಮಾಡಿ ಎಲ್ಲ ರೂಮ್ಗಳು ಬಿಟ್ಟಿದ್ದೀನಿ.
ಸರ್, ವರ್ಕ್ ಲೋಡ್ ನೋಡಿ ಹೆವಿ ಇರುತ್ತೆ. ಯಾಕಂದರೆ ಇವಾಗ ಯಾವಾಗಲೇ 3 ತಿಂಗಳು ಬಾಡಿಗೆ ನಿಂತೋಯ್ತು.
ಹೌದು ಸರ್, ಈಗ ಅದೇನು ಕೋರ್ಟ್
ಇವಾಗ ನೀವು ಬಿ ಖಾತೆಗೂ ಇರ್ತಾರೆ, ನೀವು ವರ್ಕ್ ಡಿಸ್ಟ್ರಿಬ್ಯೂಟ್ ಮಾಡಿ ಅವ್ರ ಕೆಲಸ ಅವ್ರು ಮಾಡ್ತಾ ಇರಬೇಕು. ಸಬು ಬೇಡಬಾರ್ದು ಸರ್.
ಇಲ್ಲ ಸರ್, ಈಗ ಅವ್ರಿಗೆ ನಾವು ಟೀಮ್ ಮಾಡಿ
ನೀವು ಟಾರ್ಗೆಟ್ ಫಿಕ್ಸ್ ಮಾಡಿ ಸರ್. ಇವಾಗ 3 ಜನ ಹೇಳಿದಾರಲ್ಲ, ಇವಾಗ ನಮ್ಗೆ ಬರಬೇಕಾಗಿದೆ. ಇವಾಗ ಕೋರ್ಟಿಂದ ಹೋಗಿದ್ರೆ 15-16 ಲಕ್ಷ ಬರುತ್ತೆ. ನೀವು ಇಷ್ಟು ಕಲೆಕ್ಷನ್ ಮಾಡಲೇಬೇಕು ಅಂತ ಟಾರ್ಗೆಟ್ ಇಡಿ ಸರ್.
ಇಲ್ಲ, ಅವಾಗಲೇ ನಾವು ಕೊಟ್ಟಿದ್ದೀವಿ ಸರ್. ಹಿಂದೆನೂ ನಾವು ಅದನ್ನು ಕೊಟ್ಟಿದ್ದೀವಿ, ಟಾರ್ಗೆಟ್ ಇಟ್ಟಿದ್ದೀವಿ. ಈಗ ಮಾರ್ಚಲ್ಲಿ 5,63,000 ಆಗಿದೆ ಸರ್. ಆಮೇಲೆ ನಾವು ಖುದ್ದಾಗಿ ಹೋಗಿದ್ದೀವಿ. ಹೋಗ್ಬಿಟ್ಟು ಯಾರ್ಯಾರು ಇದು ಕಟ್ಟಿಲ್ಲ ಅಂತೇಳಿ ಬಾಕಿ ಹೇಳೋದು ಅವ್ರಿಗೆಲ್ಲ ಇದು ಮಾಡ್ಕೊಂಡು ಬಂದಿದ್ದೀವಿ ಸರ್. ಈ ಬಗ್ಗೆ ಮತ್ತೆ ಆಮೇಲೆ ಮೊನ್ನೆ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಈಗ ಒಂದು ಟೀಮ್ ಮಾಡಿದ್ದೀವಿ ಸರ್. 2 ಟೀಮ್ ಮಾಡಿ ಅದನ್ನು ಸಪ್ರೇಟಾಗಿ ಬಿಟ್ಟಿದ್ದೀವಿ. ಇಬ್ರಿಗೂ ವಹಿಸಿದ್ದೀವಿ ಸರ್. ಪ್ಲಸ್ ಈಗ ಅವ್ರಿಗೆ ಏನಾರ ಹೆವಿ ಆಯ್ತು ಅಂದರೆ ಇವರಿಗೆ ನಾವು RO charge ಇವ್ರಿಗೂ ಹಾಕಿದ್ದೀವಿ ಮ್ಯಾನೇಜರ್ಗೆ ನೋಡ್ಕೊಳಕ್ಕೆ. ಯಾಕಂದ್ರೆ ಅವ್ರಿಗೆ ತುಂಬ ಹೆವಿ ಆಗುತ್ತೆ, ಅವರಲ್ಲಿ ವಸೂಲಿಗೆ ಹೋದರೆ ಇನ್ನೊಬ್ರು ಮಾಡಿದ್ದೀವಿ ಸರ್, ಮಾಡಿದ್ದೀವಿ.
ಅದಕ್ಕೆ ಸರ್ ವರ್ಕ್ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಹಂಗಲ್ಲ ಸರ್. ಇವಾಗ
ಅಲ್ಲ, ಅದೊಂದು ಹೇಳಿದ್ದಾರೆ, ಅದನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ 1 ಎಕರೆ ಜಮೀನು ಇದೆ, ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವರು ಜಿಲ್ಲಾಧಿಕಾರಿಗಳು ಪ್ರಸ್ತಾವನೆ ಕಳಿಸ್ತಾರಂತೆ, ಕಳಿಸಿ ಬೇಗ ಮಾಡ್ಕೊಡಿ ಅಂತ ನಾನು ಹೇಳಿದ್ದೀನಿ.
ಸುತ್ತಲೂ ಎಲ್ಲೆಲ್ಲಿದಾವೆ ಎಲ್ಲ ಕಳಿಸ್ರಿ ಅಂತ ಹೇಳಿದ್ವಿ. ಏನು ಸರ್, ಹಬ್ಬಕ್ಕೆ ಜಂಗಲ್ ಕ್ಲೀನ್ ಮಾಡಿಸ್ರಿ ಅಂತ ಎಲ್ಲ ಸದಸ್ಯರು ಹೇಳಿದ್ರು ಸರ್.
ಇದು ಮಾಡಮ್ಮ ಅದನ್ನ ತಾಲೂಕು ದಂಡಾಧಿಕಾರಿಗಳಿಗೆ.
ಉಗಾದಿ ಹಬ್ಬಕ್ಕೆ ಜಂಗಲ್ ಎಲ್ಲ ಕ್ಲೀನ್ ಮಾಡಿಸ್ರಿ ಮಶಾನದಲ್ಲಿ ಅಂತ ಹೇಳಿದ್ರು. ಉಗಾದಿ
ನಾವು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಾಲೂಕು ದಂಡಾಧಿಕಾರಿಗಳು ಕಳಿಸ್ಬೇಕು. ನಮ್ಮಲ್ಲಿ ಜಾಗ ಇದೆ ಕೊಡ್ತೀವಿ, ಇದು ಸ್ಮಶಾನಕ್ಕಾಗಿ ಕಾಯ್ದಿರಿಸ್ಬೇಕಂತ ಕಳಿಸ್ಬೇಕು. ಅದನ್ನ ಬಿಟ್ಬಿಟ್ಟು ಏನೋ ಸುಮ್ಮನೆ ಕಣ್ಣು ಮುಚ್ಕೊಂಡು ಬರೆದು ಕೊಡ್ತೀರಾ, ನಾವೆಲ್ಲೋ ಆ ಥರದಲ್ಲಿ ಇರ್ತೀವಿ, ನೋಡ್ಬಿಟ್ಟು ಸುಮ್ಮನೆ ಸೈನ್ ಮಾಡಿ ಕಳಿಸ್ತೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಯಾರು? ಇದಕ್ಕೆ ಜಾಗ ಕೊಡೋ, ಸ್ಮಶಾನದ ಜಾಗ ಕೊಡೋರು ಯಾರು? ತಾಲೂಕು ದಂಡಾಧಿಕಾರಿಗಳಿಂದ ಕೊಡ್ತಗಬೇಕು.
ಬೇಗ ಇದು ಮಾಡಿ ಸರ್, ಯಾಕಂದರೆ ಸ್ಮಶಾನ ಇವಾಗ ಇರೋ ಸ್ಮಶಾನ ಜಾಗ ಇಲ್ಲ, ಭಾಳ ತೊಂದರೆ ಇದೆ ಸ್ಮಶಾನಕ್ಕೆ.
ಮಶಾನದಲ್ಲಿ ಜಂಗಲ್ ಕ್ಲೀನ್ ಮಾಡಿಸ್ರಿ ಅಂದರೆ ಹಬ್ಬಕ್ಕೆ ಕ್ಲೀನ್ ಮಾಡಿಸ್ಲಿಲ್ಲ.
ಬೇಗ ಬೇಗ ಆಗಲೇಬೇಕು ಇವಾಗ. ಬೇರೆ ಜಾಗ ಜಾಗ ಇದು ಮಾಡಿಬಿಟ್ಟು ಭಾಳ ಅರ್ಜೆಂಟ್ ಇದೆ ಇದು ಸ್ವಲ್ಪ.
ಏನು ಸರ್,
ಈಗ ಆಲ್ರೆಡಿ ತಹಸೀಲ್ದಾರ್ ಹತ್ರ ನಾನು ರವಿ ಮೊನ್ನೆ ಹೋಗಿ ಮಾತಾಡಿದ್ವಿ. ಸ್ಮಶಾನ ಜಾಗಕ್ಕೆ ಅಂತ ಹೇಳ್ಬಿಟ್ಟು ಈಗ ಆಲ್ರೆಡಿ ನಮಗೆ ಮನೆಗಳು ಕೊಟ್ಟಿದ್ದಾರೆ. ಅಲ್ಲಿ ಇಲ್ಲಿ ಮನೆಗಳು ಜಾಗ ಕೊಟ್ಟಿದ್ದಾರೆ 5.5 ಎಕರೆ. ಅದರಲ್ಲಿ 1 ಎಕರೆನೋ ಜಾಗ ಇದೆ. ಆ 1 ಎಕರೆ ಜಾಗದಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ ಅವರು. ಒಂದು ಮತ್ತೆ ವೆಂಕಟಾಪುರ ರಸ್ತೆಯಲ್ಲಿ ಹಿಂದೆ ಸ್ಮಶಾನಕ್ಕೆ ಅಂತ ಬಿಟ್ಟು ಒಂದು 2 ಎಕರೆ ಜಮೀನನ್ನ ಗುರುತಿಸಿದ್ದಾರೆ. ಬಾಬಣ್ಣವರು ಕೊಟ್ಟಿದ್ರಲ್ವ ಲಾಸ್ಟ್ ಟೈಮ್ ನಿಮಗೆ
ಒಂದೊಂದು
ಅದು
ಆ ಜಾಗನ
ಅವತ್ತು ಅದು ಬಂಡೆ
ಎಲ್ಲೆಲ್ಲಿ ಸುತ್ತಲೂ ಎಲ್ಲೆಲ್ಲಿದಾವೋ ಒಂದೊಂದು ಎಕರೆ ಅಲ್ಲಿ ಕೊಡ್ರಿ ಅಂತ ಹೇಳಿದ್ವಿ.
ಅಲ್ಲ, ಅದು ಆ ಜಾಗ ಅಂತ ತೋರಿಸಿದ್ರು.
ಅಲ್ಲಲ್ಲ, ಅದು ಬಂದು ಅಧ್ಯಕ್ಷ ಬಂಡೆ ನಾವು ಸುಡೋರಾದ್ರಿಂದ ನಾವು ಹ್ಞೂ ಅಂದಿದ್ವಿ.
ಅದೆಲ್ಲ
ಅದು
ನಾವೇನ್ ಹೇಳೋದಂದ್ರೆ ಈಗ 4 ಕಡೆ ಏನಿದೆಯೋ 4 ರಸ್ತೆಗಳಿಗೂ ಎಲ್ಲಿದೆಯೋ ಸರ್ಕಾರಿ ಜಾಗನ ಕೊಡಿ ಅಂತ ಹೇಳ್ಬಿಟ್ಟು ನಾವು ಆಲ್ರೆಡಿ ತಹಸೀಲ್ದಾರ್ ಹತ್ರ ಚರ್ಚೆ ಮಾಡಿದ್ದೀನಿ.
ಉಳ್ಸೋದು ಬೇಡ, ಅಲ್ಲಿನೂ ಒಂದು ನಾಲ್ಕು ಕಡೆನೂ ಮಾಡೋಣ
ಎಲ್ಲೆಲ್ಲಿ ಸರ್ಕಾರಿ ಜಾಗ ಇದೆ 4 ಕಡೆನೂ ಕೊಟ್ರೆ ಒಂದೊಂದು ಎಕರೆ ಆದ್ರೂ ನಾವು ಕಾಂಪೌಂಡ್ ಮಾಡೋಣ.
ಒಂದೊಂದು ಎಕರೆನ
ಸ್ವಲ್ಪ
ಒಂದೇ ಕಡೆ ಸಿಗಲ್ಲ ಜಾಗ, ಯಾಕಂದ್ರೆ ನಾಲ್ಕು ಕಡೆನೂ ಕೊಡಿ, ಎಲ್ಲೆಲ್ಲ ಅಂದ್ರೆ ಅಲ್ಲಿ ಒಂದ್ ಕಡೆ ಮಾಡಿ ಅಂತ ಹೇಳಿದ್ರು.
ನಾವು ಕೊಟ್ಟಿರೋ ಜಾಗದಲ್ಲಿ ಇನ್ನೂ ಇದೆ.
ಸದಸ್ಯರು PK Vijayakumar ಮತ್ತು 7ನೇ ವಾರ್ಡ್ ಸದಸ್ಯರು ಬಾಲಸುಬ್ರಹ್ಮಣ್ಯ ಅವರು ಮನವಿ ನೀಡಿ ಸಾರ್ವಜನಿಕರ ಸ್ಮಶಾನಕ್ಕಾಗಿ ಜಾಗ ಕಾಯ್ದಿರಿಸಲು ಕೋರಿರುವ ಅರ್ಜಿ ಅಂತ ಇದೆ ಬಗ್ಗೆ. ಇದಕ್ಕೆ ನಿಮ್ ತೀರ್ಮಾನ ಏನ್ ಅಂತ ಮಾಡಿದ್ರ ನೀವು?
ಪುರಸಭೆ ಜಾಗ ಎಲ್ಲೈತಮ್ಮ?
ಅಲ್ಲ, ಇದಕ್ಕೆ ತೀರ್ಮಾನ ನೀವು
ಹಾ?
ಪುರಸಭೆ ಜಾಗ ಎಲ್ಲಿದೆ ಅದನ್ನ ಕಾಯ್ದಿರಿಸಿ.
ಎಲ್ಲೈತಮ್ಮ?
ಈ ತರ ಕಣ್ಣು ಮುಚ್ಕೊಂಡು ಬರೀತೀರ, ಹೆಂಗಂದ್ರಂಗೆ ಬರೆದು ರೆಸಲ್ಯೂಷನ್ ಅಂದ್ರೆ
ಸರ್, ನೀವು ಓದಿ ಕರೆಕ್ಷನ್ ಮಾಡಿಕೊಟ್ಟಿರೋದು ನಾನು ಫೈನಲ್ ಮಾಡೋದು ಪುರಸಭೆ ಜಾಗ ಅಂತ.
ನಾನು ಓದು ಕರೆಕ್ಷನ್ ಮಾಡಿಲ್ಲ ಇದನ್ನ. ನಾನು ಇದನ್ನ ನಿಮ್ಗೆ ಅಬ್ಜೆಕ್ಷನ್ ನಾನೇ ಹೇಳಿದ್ದೀನಿ. ಕುಮಾರಸ್ವಾಮಿ ಲೇಔಟ್ ಹೋಗೋ ಜಾಗದಲ್ಲಿ ಎಲ್ಲಿದೆ ಜಾಗ ಅಂತ ತಪ್ಪಾಗಿ ಮಾಡಿದೆ ಅಂದ್ರೆ ನಿನಗೆ ಫೋನ್ ಮಾಡಿ ಹೇಳಿದ್ದೀನಿ ನಾನು. ಮರ್ತೋಗಿದ್ಯೇನಮ್ಮ? ನಾನೇ ನಿನಗೆ ಫೋನ್ ಮಾಡಿ ಹೇಳಿದ್ದೀನಿ. ಕುಮಾರಸ್ವಾಮಿ ಲೇಔಟ್ಗೆ ಹೋಗೋ ದಾರಿಯಲ್ಲಿರುವ ಪುರಸಭೆ ಜಾಗವನ್ನು ಅಂತ ಎಲ್ಲಿದೆ ಅಲ್ಲಿ ಜಾಗ, ಇದು ತಪ್ಪಾಗಿ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಹೇಳಿದೆ.
ಇದು ಹಳೇದೇನಮ್ಮ?
ಅಲ್ಲಲ್ಲ, ಇದು ತಪ್ಪಾಗಿದೆ ಅಂತ ನಾನೇ ಮೊನ್ನೆ ನಿಮ್ಗೆ ಹೇಳಿದೆ.
ಅಲ್ಲ, ಇವ್ರು ಏನು ಹೇಳಿರೋದು, ಈ ಹಳ್ಳ ಜಾಗ ಅದು ಕುಮಾರಸ್ವಾಮಿ ಹೋಗೋದು, ಅದು ಖರ್ಚು ಅವರೆಲ್ಲ ಬರ್ತಾರಲ್ಲ, ಅದು ಅನ್ಕೊಂಡವ್ರೆ. ಅದೇ ಅದು ಸರ್ಕಾರಿ ಜಾಗ ಅದು.
ಅದು ಸರ್ಕಾರಿ ಜಾಗ ಅಂತ ಅಲ್ಲಿ ನಮ್ಗೆ ಯಾವುದು 34 ಅಂಗಡಿಯಲ್ಲಿ 12 ಅಂಗಡಿ ಮಾತ್ರ ಕೋರ್ಟ್ಗೆ ಹೋಗಿದ್ದಾರೆ. ಅವರು ಕೋರ್ಟ್ಗೆ ಹೋಗಿರೋದಕ್ಕೋಸ್ಕರ ಅವ್ರದ್ದು ಹೈಕೋರ್ಟಲ್ಲಿ ರಿಜೆಕ್ಟ್ ಆಗಿದೆ. ಮತ್ತೆ ಇಲ್ಲಿ ಪಾವಗಡ ಕೋರ್ಟಲ್ಲಿ ರಿಜೆಕ್ಟ್ ಆಗಿದೆ. ಮಧುಗಿರಿ ಕೋರ್ಟ್ ಒಂದು ಹೋಗಿದೆ. ಮಧುಗಿರಿ ಕೋರ್ಟು 20 ಅಲ್ಲ ಹೇಳ್ತೀನಿ ಒಂದು ನಿಮಿಷ, ನಿಮ್ಗೆ ಒಂದೊಂದಾಗಿ ಹೇಳ್ತೀನಿ, ಯಾಕಂದ್ರೆ ಎಲ್ಲರಿಗೂ ಮಾಹಿತಿ ಇರಲಿ ಇದು. ಮಧುಗಿರಿ ಕೋರ್ಟಲ್ಲಿ 34 ಅಂಗಡಿ ಹೋಗಿರೋರು ಅವರಿಗೆ ಈ ತಿಂಗಳು 21ನೇ ತಾರೀಕು ಕೋರ್ಟ್ ಇದೆ. ಅದನ್ನು ನಾವು ಫಾಲೋ ಅಪ್ ಮಾಡ್ತಾನೆ ಇದ್ದೀವಿ. ಯಾವುದೇ ಕಾರಣಕ್ಕೂ ಅವ್ರನ್ನೇನು ಬಿಟ್ಟಿಲ್ಲ, ಬೆನ್ನು ಹತ್ತಾನೆ ಇರ್ತೀವಿ. ಮತ್ತೆ ಇಲ್ಲಿ 26 ಅಂಗಡಿ ಇಲ್ಲಿರೋ ಹಳೆ ಬಸ್ ಸ್ಟ್ಯಾಂಡಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲಾನು ನಮಗೆ ಡಿಪಾಸಿಟ್ಗಳು ಕಟ್ಟಿದ್ದಾರೆ. ಒಬ್ಬರು ಅದರಲ್ಲಿ ಯಾರು ರತ್ನಯ್ಯ ಮಗ ಫೋಟೋ ಅವರೊಬ್ಬರು ಮಧುಗಿರಿ ಕೋರ್ಟ್ಗೆ ಹೋಗಿದ್ದಾರೆ, ಅವ್ರದ್ದೊಂದಿದೆ ಆ ಇದರಲ್ಲಿ.
ಫೋಟೋ
ಇನ್ನೆಲ್ಲರೂ ಉಳಿಕೆಯನ್ನ ಡಿಪಾಸಿಟ್ಗಳೆಲ್ಲ ಕಟ್ಟಿದ್ದಾರೆ. ಇನ್ನೊಂದು 3 ರೂಮು ಅಲ್ಲಿ ಡಿಪಾಸಿಟ್ ಬರಬೇಕು, 3 ರೂಮ್ ಮಾತ್ರ.
ಅಲ್ಲೇ ಕಟ್ಟಿರೋ ಹಳೆ.
70,000ಕ್ಕೋ 70,000ಕ್ಕೋ ಎಸ್ಟಿಮೇಟ್ ಆಗಿದೆ. ಎಸ್ಟಿಮೇಟ್ KEB ಅವ್ರ ಕಡೆಯಿಂದ ಕೊಟ್ಟಿದ್ದಾರೆ.
ಸರ್, ನಾನು ಬಂದಾಗ
ಮೀಟಿಂಗ್ ಪಾಸ್ ಆಗಿದೆ ಆಲ್ರೆಡಿ.
ಆಗಿದೆ ಆಗಿದೆ, ಒಂದು ನಿಮಿಷ ಹೇಳ್ತೀನಿ.
ಆಗಿದ್ದು ಅಲ್ಲಿಂದ ಮಾತ್ರ ಮೂವ್ ಆಗಿದೆ.
ಈಗ ನೀವು ಇದು ಬೇರೆ, ಅವ್ರದ್ದು ಬೇರೆ.
ಅದು ಬೇರೆ, ಹಿಂದೆ ಆಗಿರೋದು ಆಗಸ್ಟ್ ಅಲ್ಲೇನೋ ಆಗಿತ್ತು.
ಅಲ್ಲ, ಅವ್ರದ್ದು ಬೇರೆ.
ನೋಡ್ಕೊಂಡು ಮಾತಾಡೋಣ
ಹಾ, ಯಾವ ಯಾವ ವಾರ್ಡ್ನಲ್ಲಿ ಏನೋ ಫೋಟೋನು ಇರಬೇಕು.
ನೆಕ್ಸ್ಟ್ ಮೀಟಿಂಗ್.
ನಾವೀಗ ಹೇಳಿ 3 ತಿಂಗಳ ಮೇಲಾಗಿದೆ.
ಮೊದಲನೇದಾಗಿ ಒಂದ್ ನಿಮಿಷ, ಅಲ್ಲ ಒಂದ್ ನಿಮಿಷ, ಒಂದ್ ನಿಮಿಷ ನಾಗರಾಜ್, ನಾಗರಾಜ್, ನಾಗರಾಜ್ ಒಂದ್ ನಿಮಿಷ,
ಅದು ವಾರ್ಡು.
ನಮ್ಮ ಹಾಕಿ ಈಗ ಲೇಟ್ ಆಗ್ತದೆ.
ಒಂದ್ ನಿಮಿಷ ಕೇಳಪ್ಪ,
ಈಗ ನಾನು ಹೇಳಿ 3 ತಿಂಗಳ ಮೇಲೆ ಆಗಿದೆ.
ಒಂದ್ ನಿಮಿಷ ಕೇಳಪ್ಪ ನಾಗರಾಜ್.
ಸರ್, ಅದು
ಅದು ಜೋರಾಗಿ ಹೊಡೆದ್ರೆ ಮುರಿದೋಗುತ್ತೆ, ಆಮೇಲೆ ಹೊಸದಿನ ನಾನು ನಿಧಾನಕ್ಕೆ.
ಎಸ್ಟಿಮೇಷನ್ KEB ಬರುತ್ತೆ ಸರ್.
ಅಲ್ಲ, ಎಷ್ಟು ದಿನದಿಂದ ಸುಮಾರು ಮೂರನೇ ಮೀಟಿಂಗ್ ಹಿಂದೆ ನಾನು ಹೇಳಿದ್ದೆ ನಾನು.
ಒಂದ್ ನಿಮಿಷ ಇರ್ರಿ, ಒಂದ್ ನಿಮಿಷ ಕೇಳಿ.
ಅವ್ರು ಕೊಡಬೇಕು ಸರ್ ಎಸ್ಟಿಮೇಷನ್ KEB ಅವರು.
sir, ಅವ್ರು ಕೊಟ್ಟಿದ್ರು, ನೀವು ಕಲ್ದಾಕಿದ್ರೆ ಮತ್ತೆ ಇನ್ನೊಂದು ಕೊಡ್ಸಿದ್ದೆ ನಾನು.
ಏನ್ ಮೇಡಮ್?
ಸರ್, 1,00,038 ಅದೇ ಹೇಳಿದ್ದಾರೆ. ಈಗ ಅಪ್ರೂವಲ್ ಆದರೆ ನಾವು.
ಆಯ್ತು ಹೇಳಿ ಸರ್, ಸಬ್ಜೆಕ್ಟಲ್ಲಿ ಸೇರಿಸ್ಕೊಂಡ್ರೆ
ಅಲ್ಲ, ಒಂದು ವಿಷಯ ಸಂಖ್ಯೆ 8ರ ತೀರ್ಮಾನದ ರೀತಿಯ ಮುಂದಿಡಿರುವ ವಿಷಯ ವಿದ್ಯುತ್ ಕಂಬಗಳನ್ನು ಸ್ಥಳಾಂತರ ಮಾಡುವ ಬಗ್ಗೆ ಅದು ಪೂರ ಸಬ್ಜೆಕ್ಟ್ ಹೇಳಿ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳೋದು ಕ್ಲೀನಾಗಿ ಹೇಳ್ಬೇಕು. ನೀವು ಸುಮ್ಮನೆ ಕಂಬಗಳು ಕಂಬಗಳು ಅಂತ ಹೇಳ್ತಾ ಇದ್ದೀರ, ಅದು ಏನಂತ ಮಾಹಿತಿ ಕೊಡಿ.
ಹಾಂ.
ಸುಮ್ಮನೆ ಮಾಹಿತಿ ಕೊಡಿದ್ರೆ ಸುಮ್ಮನೆ ಏನಂದ್ರೆ ಈಗ ಇಲ್ಲಿ ಮಾಹಿತಿ ಎಲ್ಲಿದೆ ಅದು ಹುಡುಕ್ತಾ ಇದ್ದೀರ.
ನವೆಂಬರ್
ಅದು ನವೆಂಬರ್ ಮೀಟಿಂಗ್ ತೆಗೀರಿ ಸಬ್ಜೆಕ್ಟ್ ಅದನ್ನ ಹಾಕಿದಿರಲ್ವಾ?
ನವೆಂಬರ್ ಪಾಯಿಂಟ್
29-11-2024 ಸಾಮಾನ್ಯ ಸಭೆಯ ವಿಷಯ ಸಂಖ್ಯೆ
ಸರ್, ಸಬ್ಜೆಕ್ಟು 29/11ರಲ್ಲಿ ಅದು ಡಿಸ್ಕಸ್ ಆಗಿದೆ
ಅದು ನೋಡಿ ಒಂದು.
ಅದು ಏನಾಗಿದೆ ಮಾಹಿತಿ, ಅದು ಏನಂತ ತೆಗೀರಿ.
ಅದು.
ಆ ಸಬ್ಜೆಕ್ಟ್ ಏನದು?
ಅದೇ ಎಲ್ಲ ವಾರ್ಡ್ಗಳದ್ದು ಮಾಹಿತಿ ತಗೊಂಡು ಮುಂದೆ ಮಂಡಿಸೋದಕ್ಕೆ ತೀರ್ಮಾನ ಆಗಿದೆ.
ಮತ್ತದು ಹೇಳ್ರಿ.
ಮತ್ತೆ ಆ ಸಬ್ಜೆಕ್ಟ್ ಅವರು ಪಾಪ ನಾಗರಾಜ್ ಅವರು ಕರೆಕ್ಟ್ ಒಂದು ನಿಮಿಷ, ನಾಗರಾಜ್ ಅವರು ಎಕ್ಸ್ಪ್ಲೈನ್ ಮಾಡ್ತಿದ್ರು ಅಲ್ಲ.
ಸರ್, ವಿಷಯ ಮಂಡನೆ ಅಲ್ಲ ಅಲ್ಲ ಒಂದು ಸರ್.
ಈಗ ನೀವ್ ಹೇಳೋದು ಎಲ್ಲಾ ವಾರ್ಡ್ಗಳಲ್ಲೂ ತಗೊಂಡು ಏನೇನ್ ಪ್ರಾಬ್ಲಮ್ ಇದೆಯಾ ಆ ವಾರ್ಡ್ಗಳಲ್ಲಿ ಕಂಬಗಳು ಸ್ಥಳಾಂತರ ಮಾಡಬೇಕು, ಐರನ್ ಪೋಲ್ಗಳು ಏನಿದೆ ಅಂತ ಹೇಳ್ಬಿಟ್ಟು ತೀರ್ಮಾನ ಆಗಿದೆ ಆ ಸಬ್ಜೆಕ್ಟ್ ಅಲ್ಲಿ ಆ ತಿಂಗಳಲ್ಲಿ ಆಗಿರೋ ಅದನ್ನ ವಿಚಾರ.
ಹಾಂ.
ಮತ್ತೆ ನಾಗರಾಜ್ ಅವರು ನಮ್ದು ಆಲ್ರೆಡಿ ಅವರು ಎಸ್ಟಿಮೇಟ್, ಒಂದ್ ನಿಮಿಷ ಕೇಳಿ, ನಿಮ್ದು ಬಂದಿದೆ ಇಲ್ಲಿ, ಇವ್ರದ್ದು ಎಸ್ಟಿಮೇಟ್ ಮಾಡಿ ಬಂದಿರೋದು ಇವ್ರದ್ದು ಬೇರೆ.
ಇವ್ರು ಯಾರೋ ಸಪ್ರೇಟ್ ಕೊಟ್ಟಿದ್ದಾರೆ ಅಂತೆ.
ನೀವು ಅದನ್ನು ಇದನ್ನು ಎರಡು 34 ಅಂಗಡಿಯಲ್ಲಿ 12 ಅಂಗಡಿ ಮಾತ್ರ ಕೋರ್ಟ್ ಹೋಗಿದ್ದಾರೆ. ಅವರು ಕೋರ್ಟ್ ಹೋಗಿರೋದಕ್ಕೋಸ್ಕರ ಅವ್ರದ್ದು ಹೈಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗಿದೆ. ಮತ್ತೆ ಇಲ್ಲಿ ಪಾವಗಡ ಕೋರ್ಟ್ ಅಲ್ಲಿ ರಿಜೆಕ್ಟ್ ಆಗಿದೆ. ಮಧುಗಿರಿ ಕೋರ್ಟ್ ಒಂದು ಹೋಗಿದೆ. ಮಧುಗಿರಿ ಕೋರ್ಟ್ 20 ಅಲ್ಲ ಹೇಳ್ತೀನಿ ಒಂದು ನಿಮಿಷ, ನಿಮ್ಗೆ ಒಂದೊಂದಾಗಿ ಹೇಳ್ತೀನಿ, ಯಾಕಂದ್ರೆ ಎಲ್ಲರಿಗೂ ಮಾಹಿತಿ ಇರಲಿ. ಇದು ಮಧುಗಿರಿ ಕೋರ್ಟಲ್ಲಿ 34 ಅಂಗಡಿ ಹೋಗಿರೋರು ಅವರಿಗೆ ಈ ತಿಂಗಳು 21ನೇ ತಾರೀಕು ಕೋರ್ಟ್ ಇದೆ. ಅದನ್ನು ನಾವು ಫಾಲೋ ಅಪ್ ಮಾಡ್ತಾನೆ ಇದ್ದೀವಿ, ಯಾವುದೇ ಕಾರಣಕ್ಕೂ ಅವ್ರನ್ನೇನು ಬಿಟ್ಟಿಲ್ಲ, ಬೆನ್ನ ಹತ್ತಾನೆ ಇರ್ತೀವಿ. ಮತ್ತೆ ಇಲ್ಲಿ 26 ಅಂಗಡಿ ಈ ಇಲ್ಲಿರೋ ಹಳೆ ಬಸ್ ಸ್ಟ್ಯಾಂಡಲ್ಲಿ ಆಲ್ಮೋಸ್ಟ್ ಅಲ್ಲಿ ಎಲ್ಲಾನು ನಮಗೆ ಡಿಪಾಸಿಟ್ಗಳು ಕಟ್ಟಿದ್ದಾರೆ. ಒಬ್ಬರು ಅದರಲ್ಲಿ ಯಾರು ರತ್ನಯ್ಯ ಮಗ ಫೋಟೋ ಅವರೊಬ್ಬರು ಮಧುಗಿರಿ ಕೋರ್ಟ್ಗೆ ಹೋಗಿದ್ದಾರೆ, ಅವ್ರದ್ದೊಂದಿದೆ ಆ ಇದರಲ್ಲಿ. ಇನ್ನೆಲ್ಲರ ಉಳಿಕೆ ಇನ್ನ ಡಿಪಾಸಿಟ್ಗಳೆಲ್ಲ ಕಟ್ಟಿದ್ದಾರೆ. ಇನ್ನೊಂದು 3 ರೂಮು ಅಲ್ಲಿ ಡಿಪಾಸಿಟ್ ಬರಬೇಕು, 3 ರೂಮ್ ಮಾತ್ರ.
ಎಲ್ಲ ಕಟ್ಟಿರೋ ಹಳೆ.